ಮತ್ತೆ ನಾಲಿಗೆ ಹರಿಬಿಟ್ಟ ಸಿಟಿ ರವಿ. ಸಿಟಿ ರವಿ ಹೀಗೆ ಮಾತಾಡೋದು ಎಷ್ಟರ ಮಟ್ಟಿಗೆ ಸರಿ? ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ BJP ನಾಯಕರು ಸಾರ್ವಜನಿಕವಾಗಿ ನೀಡ್ತಾ ಇರೋ ಹೇಳಿಕೆಗಳು ತೀರಾನೇ ಅಸಹ್ಯಕರವಾಗಿದೆ. ಒಂದು ಸಮುದಾಯದವರನ್ನ ನಿಂದನೆ ಮಾಡೋದು ನಿರಂತರ ಆಗಿದೆ. ಆದರೆ ಹಿಂದೂ ನಾವೆಲ್ಲ ಒಂದು ಅಂತಿದ್ದವರು ಈಗ ಹಿಂದೂಗಳಲ್ಲೇ ನೀವು ಕನಿಷ್ಠ ನಾವು ಶ್ರೇಷ್ಠ ಅಂತಾನೂ ಕೂಡ ಬೊಬ್ಬೆ ಹಾಕ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ನೀವು ಯಾವ ಧರ್ಮಕ್ಕಾದರೂ ಸೇರಿರಿ, ಯಾವ ಜಾತಿಗಾದರೂ ಸೇರಿರಿ, ಮಹಿಳೆಯರು ಕೂಡ ಕೀಳು ಅನ್ನೋ ಮಾತುಗಳನ್ನು ಲೀಲಾಜಾಲವಾಗಿ ಘಂಟಾ ಘೋಷವಾಗಿ ಆಡ್ತಾ ಇದ್ದಾರೆ, ಚಾರಿತ್ರ್ಯ ಹರಣವನ್ನು ಮಾಡ್ತಾ ಇದ್ದಾರೆ. ಹೌದು, ಸಿಟಿ ರವಿಯವರು ಮಹಿಳೆಯರಿಗೆ ಅವಹೇಳನಕಾರಿಯಾಗಿ ಮಾತಾಡ್ತಾ ಇರೋದು ಇದೇನು ಹೊಸ್ತಲ್ಲ. ಈ ಹಿಂದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ವೇಶ್ಯೆ ಅಂತ ಕರೆದಿದ್ದ ಕೀಳು ಮನಸ್ಥಿತಿಯ ವ್ಯಕ್ತಿ ಈಗ ರಾಜಕೀಯವಾಗಿ ಪ್ರಿಯಾಂಕ್ ಖರ್ಗೆ ಅವರನ್ನ ವಿರೋಧಿಸೋ ಭರದಲ್ಲಿ ಅವರ ತಾಯಿಯ ಚಾರಿತ್ರ್ಯ ಹರಣ ಮಾಡೋ ಮಟ್ಟಕ್ಕೆ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ. ನಾವು ಶುದ್ಧ ರಕ್ತದವರು, ಅವರು ಬೆರಕೆ ರಕ್ತದವರು ಅನ್ನೋ ಮೂಲಕ ತಮ್ಮ ನೀಚ ಮನಸ್ಥಿತಿಯನ್ನ ಅವರು ಹೊರಹಾಕಿದ್ದಾರೆ. ಆ ಕುರಿತು ಪೂರ್ತಿ ವಿಡಿಯೋ ಇದೆ, ನೋಡ್ಕೊಂಡು ಬನ್ನಿ.
ಈಗ ನಾನು ಅವ್ರ ಪೂರ್ವಾರ್ಧ ತಗೊಳ್ಳದೆ ಉತ್ತರಾರ್ಧವನ್ನು ತಗೊಂಡ್ರೆ ಮಾತ್ರ ತಪ್ಪರ್ಥ ಬರುತ್ತೆ. ನಾನು ಅವ್ರಿಗೆ ಹೇಳ್ತೀನಿ, ಇನ್ನು ಮುಂದೆ ನಮ್ಮ ದೇವರ ಮೆರವಣಿಗೆ ಮೇಲೆ ಕಲ್ಲು ತೂರಾಟ ಮಾಡಿದ್ರೆ ಸುಮ್ಮನಿರ್ಬೇಕಾ? ಪೆಟ್ರೋಲ್ ಬಾಂಬ್ ಹಾಕಿದ್ರೆ ಸುಮ್ಮನಿರ್ಬೇಕಾ? ನಮ್ಮ ವಿಗ್ರಹದ ಮೇಲೆ ಉಗಿದ್ರೆ ಸುಮ್ಮನಿರ್ಬೇಕಾ? ಪಾಕಿಸ್ತಾನ್ ಜಿಂದಾಬಾದ್ ಅಂದರೆ ಸುಮ್ಮನಿರ್ಬೇಕಾ? ಏಡಿಗಳು ಅಥವಾ ಬೆರ್ಕೆಯವರು ಸುಮ್ಮನಿರ್ಬೋದು, ಶುದ್ಧ ರಕ್ತದವ್ರು ಹೆಂಗೆ ಸುಮ್ಮನಿರಕ್ಕಾಗತ್ತೆ? ಶುದ್ಧ ರಕ್ತದವರೆಲ್ಲ ನನ್ನ ಜೊತೆಗೆ ನಿಂತಿದ್ದಾರೆ, ಬೆರ್ಕೆಗಳು ಬೆರ್ಕೆ ಥರ ಮಾತಾಡ್ತಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಬಾಡಿಗೆ ಭಾಷಣಕಾರರು ಸೇರಿದಂತೆ ಪ್ರತಾಪ್ ಸಿಂಹ, ಸಿಟಿ ರವಿ ತಮ್ಮ ಮಕ್ಕಳ ಹೆಗಲಿಗೆ ಕೇಸರಿ ಶಾಲನ್ನ ಹಾಕಿ ಧರ್ಮ ರಕ್ಷಣೆಗೆ ಕಳಿಸಿದಾರಾ ಅಂತ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಇಲಾಖೆಯ ಸಚಿವರಾಗಿರೋ ಪ್ರಿಯಾಂಕ್ ಖರ್ಗೆ ಅವರು ಕಟುವಾಗಿ ಪ್ರಶ್ನೆಯನ್ನ ಮಾಡಿದ್ರು. ಅಷ್ಟೇ ಅಲ್ಲ, ಧರ್ಮಸ್ಥಳ ಮದ್ದೂರು ಚಲೋವನ್ನ ಮಾಡಿ ತಲೆ ಕಡಿರಿ ಅನ್ನೋ ಪ್ರಚೋದನಕಾರಿ ಹೇಳಿಕೆ ನೀಡೋದು BJP ನಾಯಕರ ಚಾಳಿಯಾಗಿದೆ. ಸಿಟಿ ರವಿ ಸೇರಿದಂತೆ ಯಾವ BJP ನಾಯಕರು ತಮ್ಮ ಮಕ್ಕಳ ಕೈಗೆ ಮಚ್ಚು ಲಾಂಗ್ ಅನ್ನ ಕೊಟ್ಟಿದ್ದಾರಾ? BJPಗರು ನಮ್ಮ ರಾಜ್ಯವನ್ನ ಯುಪಿ ಬಿಹಾರ ಮಾಡೋದಕ್ಕೆ ಹೊರಟಿದ್ದಾರೆ ಅಂತ ಆರೋಪ ಮಾಡಿ ಮಾತಾಡಿದ್ರು. ಪ್ರಿಯಾಂಕ್ ಖರ್ಗೆ ಸೇರಿದಂತೆ ಹಲವರು ಈ ರೀತಿ ಪ್ರಶ್ನೆ ಎತ್ತುತ್ತಾ ಇರೋದನ್ನ BJPಗರಿಗೆ ಸಹಿಸೋದಕ್ಕೆ ಆಗ್ತಾ ಇಲ್ಲ. ಅದರಲ್ಲೂ ಸಿಟಿ ರವಿಗೆ ಕುತ್ತಿಗೆಗೆ ಬಂದಂತಾಗಿದೆ. ಪರಿಣಾಮ ಸೋಮವಾರ ಸಂಜೆ ಸುದ್ದಿಗಾರರ ಪ್ರಶ್ನೆಗಳಿಗೆ ಪ್ರತಿಕ್ರಿಯೆಯನ್ನ ನೀಡೋ ಭರದಲ್ಲಿ ಪ್ರಿಯಾಂಕ್ ಖರ್ಗೆ ಅವರನ್ನ ಉದ್ದೇಶಿಸಿ ಸಿಟಿ ರವಿ ಬೆರಕೆ ರಕ್ತದವರು ಅನ್ನೋ ಅವಹೇಳನಕಾರಿ ಹೇಳಿಕೆಯನ್ನ ನೀಡಿದ್ದಾರೆ. ನಮ್ಮ ದೇವರ ಮೆರವಣಿಗೆ ಮೇಲೆ ಕಲ್ಲು ಹೊಡೆದ್ರೆ ಸುಮ್ಮನಿರ್ಬೇಕಾ? ಪೆಟ್ರೋಲ್ ಬಾಂಬ್ ಹಾಕಿದ್ರೆ ಸುಮ್ಮನೆ ಇರ್ಬೇಕಾ? ನಮ್ಮ ದೇವರಿಗೆ ಉಗಿದ್ರೆ ಸುಮ್ಮನಿರ್ಬೇಕಾ? ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರೆ ಸುಮ್ಮನಿರ್ಬೇಕಾ? ಶುದ್ಧ ರಕ್ತದವರು ನನ್ನೊಂದಿಗಿದ್ದಾರೆ, ಬೆರಕೆ ರಕ್ತದವರು ಅವ್ರ ಜೊತೆಗಿದ್ದಾರೆ. ಬೆರಕೆ ರಕ್ತದವರು ಸುಮ್ಮನಿರ್ತಾರೆ, ನಾವು ಸುಮ್ಮನಿರಲ್ಲ ಅಂತ BJP ನಾಯಕ ಸಿಟಿ ರವಿ ಅವರು ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆಗೆ ಅವಹೇಳನಕಾರಿಯಾಗಿ ಈ ರೀತಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಮುಂದುವರೆದು ಮಾತನಾಡಿರೋ ಅವರು, ನಾನು ಅವರ ಪೂರ್ವಾರ್ಧವನ್ನ ತೆಗೆದುಕೊಳ್ಳದೆ ಉತ್ತರಾರ್ಧವನ್ನ ತೆಗೆದುಕೊಂಡು ಮಾತನಾಡಿದ್ರೆ ಮಾತ್ರ ಅದು ತಪ್ಪಾಗುತ್ತೆ. ಪೂರ್ವಾರ್ಧವನ್ನ ತಗೊಂಡೇ ಮಾತನಾಡಿದ್ದೇನೆ ಅಂತ ಸಿ.ಟಿ. ರವಿಯವರು ಹೇಳಿದ್ದಾರೆ. ಸೊ ನೋಡಿದ್ರಲ್ಲ, BJP ವ್ಯಕ್ತಿಯ ಚಾರಿತ್ರ್ಯ ಹರಣ ಮಾಡುವಂತಹ ಹೇಳಿಕೆಗಳನ್ನ ನೀಡೋದು, ಆ ರೀತಿಯ ಮಾತುಗಳನ್ನ ಆಡೋದಕ್ಕೆ ಹಿಂದು ಮುಂದೆ ನೋಡಲ್ಲ. ಅದು ಮಹಿಳೆಯಾಗಿದ್ರೂ ಸರಿ, ಅವರು ನಾಲಿಗೆಯನ್ನ ಹರಿಬಿಡ್ತಾರೆ. ಸಾರ್ವಜನಿಕ ಜೀವನದಲ್ಲಿ ಇರೋ ಇವರುಗಳ ಮಾತುಗಳು ಹೇಗೆ ಘನತೆಯಿಂದ ಕೂಡಿರಬೇಕು ಅನ್ನೋ ಪರಿಜ್ಞಾನನೇ ಇಲ್ಲದೆ ಸಚಿವರೊಬ್ಬರನ್ನ ತೆಗಳೋ ಭರದಲ್ಲಿ ಮನೆಯ ಹೆಣ್ಣು ಮಕ್ಕಳನ್ನ ಎಳೆತಂದು ಅವರ ಚಾರಿತ್ರ್ಯಕ್ಕೆ ಧಕ್ಕೆ ತರೋ ಪದಗಳನ್ನ ಬಳಸ್ತಾರೆ. ಸಾರ್ವಜನಿಕವಾಗಿ ಇರೋ ವ್ಯಕ್ತಿ ಮತ್ತು ಮಾತುಗಳು ಹೇಗಿರಬಾರ್ದು ಅನ್ನೋದಕ್ಕೆ ಈ BJPಯವರು ಎಕ್ಸಾಂಪಲ್ ಆಗಿದ್ದಾರೆ. ಇದು ಇಡೀ ದೇಶಕ್ಕೇನೆ ಗೊತ್ತಿದೆ. ಈ ರಾಜ್ಯದ ಒಬ್ಬ ಸಚಿವರಿಗೆ ಬಾಯಿಗೆ ಬಂದ ಹಾಗೆ ಕಮೆಂಟ್ ಪಾಸ್ ಮಾಡೋ ಮೂಲಕ ಅವರ ಮನೆಯ ಹೆಣ್ಣು ಮಕ್ಕಳನ್ನ ಅನುಮಾನಿಸೋ ಈ BJPಗರಿಂದ ಒಳ್ಳೇದನ್ನೋದನ್ನ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯನಾ? ಈ ಹಿಂದೆ ಪ್ರಿಯಾಂಕ್ ಖರ್ಗೆ ಅವರನ್ನ ನಾಯಿ ಅಂತ ಸಾರ್ವಜನಿಕವಾಗಿ ಹೇಳಿದ್ದು ಇದೇ BJP ನಾಯಕರು. ಈಗ ಅವರ ತಾಯಿಯನ್ನ ಅವಮಾನಿಸೋ ರೀತಿ ಮಾತುಗಳನ್ನು ಕೂಡ ಆಡಿದ್ದಾರೆ. ಸಚಿವ ಪ್ರಿಯಾಂಕ್ ಖರ್ಗೆ ಅಂದ್ರೆ ಉರಿದು ಬೀಳೋ ಈ BJP ನಾಯಕರು ಅವರನ್ನ ರಾಜಕೀಯವಾಗಿ ಎದುರಿಸೋದಕ್ಕಾಗದೆ ವೈಯಕ್ತಿಕವಾಗಿ ನಿಂದಿಸೋ ಕುಟುಂಬದ ಮಹಿಳೆಯರನ್ನ ಅವಮಾನಿಸುವುದರ ಜೊತೆಗೆ ಜಾತಿ ಆಧಾರಿತವಾಗಿಯೂ ಕೂಡ ನಿಂದಿಸಿ ಹಿಮ್ಮೆಟ್ಟಿಸೋ ವಿಫಲ ವಾಮ ಮಾರ್ಗಗಳನ್ನ ಅನುಸರಿಸಿ ಪದೇ ಪದೇ ಅವರೇ ಬೆತ್ತಲಾಗ್ತಾ ಇದ್ದಾರೆ. ಒಬ್ಬ ಸಚಿವರನ್ನೇ ಅವರ ಕುಟುಂಬದ ಮಹಿಳೆಯನ್ನ ಇಷ್ಟು ಹೀನಾಯವಾಗಿ ತುಚ್ಛವಾಗಿ ನಿಂದಿಸೋ ಇವರುಗಳು ಅಧಿಕಾರಕ್ಕೆ ಬಂದ್ರೆ ಸಾಮಾನ್ಯ ಕುಟುಂಬಗಳ ಮಹಿಳೆಯರು ಹಿಂದೂ ನಾವೆಲ್ಲ ಒಂದು ಅನ್ನೋ ಇವರ ಮಂಕುಬೂದಿಯ ಮಾತುಗಳನ್ನ ನಂಬೋ ತಳ ಸಮುದಾಯದ ಹಿಂದೂಗಳನ್ನ ಇನ್ನೆಷ್ಟು ಇವರು ತುಚ್ಛವಾಗಿ ಕಾಣಬಹುದು, ಅವರನ್ನ ನಡೆಸ್ಕೊಳ್ಬಹುದು. ಇಂತಹ ಮಹಿಳಾ ನಿಂದಕರು, ಹಿಂದೂ ವಿರೋಧಿಗಳು ಸಾರ್ವಜನಿಕ ಜೀವನದಲ್ಲಿ ಇರಬೇಕಾ? ಇದಕ್ಕೆ ಹಿಂದುಳಿದ ಹಿಂದೂಗಳಾದ ನಾವು ನೀವು ಬಿಡಬೇಕಾ? ಯೋಚನೆ ಮಾಡಿ ತೀರ್ಮಾನಿಸಿ. ಈ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.